ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್, ಟವರ ಅಂತ ಸರ್.
ಮಾಡಲು?
ಚಾರ್ಲೈಟ್ ಸರ್, 14 ಮಾಡಲು.
ಹ್ಞೂ, ನೀವೇನು ಗಾಡಿ owner, dealer sir?
Sir, owner sir, ನಾನೇ ಓನರು.
ಎಷ್ಟು ಓನರ್ಲಿದೆ ಗಾಡಿ?
ಸರ್, ಮೂರು ಓನರ್ಲಿ ಇರ್ಬೇಕು ಸರ್, ಮೂರು ಓನರ್ಲಿ ಸರ್.
ಗಾಡಿ ಎಷ್ಟು ರನ್ ಆಗಿದೆ?
ಒಂದು 1 ಲಕ್ಷ ರನ್ ಆಗಿದೆ ಸರ್.
ಟೈರ್ ಕಂಡೀಷನ್ ಹೆಂಗಿದೆ?
ಸರ್, ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್, ಇವಾಗ ಹಾಕ್ಸಿರೋದು.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಎಲ್ಲಾನು ರೆಡಿ ಮಾಡ್ಸಿದ್ದಾನೆ ಸರ್. ಗೇರ್ ಒಂದು ಪಿನ್ ಪಾಯಿಂಟ್ ಪ್ರಾಬ್ಲಮ್ ಇಲ್ಲ, ಎಲ್ಲ ರಿಪೇರಿ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವ?
ಸರ್?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಹೆಸರಲ್ಲಿ ಇದೆ ಸರ್, ಎಲ್ಲ ಸರಿಯಾಗಿದೆ ಸರ್. ಇನ್ ಪಿನ್ ಪಾಯಿಂಟ್ ಏನು ಪ್ರಾಬ್ಲಮ್ ಇಲ್ಲ ಸರ್.
FC, insurance running ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲಿ ಗಾಡಿ Location?
ಸರ್, ಗಾಡಿ Location ಇದು ಚಾಮರಾಜನಗರ ಡಿಸ್ಟಿಕ್, ಯಳಂದೂರು ತಾಲೂಕು ಹತ್ರ ಹೊನ್ನೂರು.
ಹಾಂ. ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 4.5.
ನೀವೇ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀರಾ, ತೊಗೊಂಡವ್ರು ಮಾಡಿಸ್ಕೋಬೇಕಾ?
ಸರ್, ನನ್ನ ಹೆಂಗ್ ನೋಡೋಣ ಸರ್, ಹೆಂಗಾಗುತ್ತೆ ಹಂಗೆ ನೋಡೋಣ. ಅವರೇ ಮಾಡ್ಸ್ಕೊತೀನಿ ಅಂದ್ರೆ ಅವರೇ ಮಾಡಿಸ್ಕೊಳ್ಳಿ, ನಾವು ಮಾಡಿಸ್ಕೊಡ್ಬೇಕು ಅಂದ್ರೆ ಮಾಡ್ಸ್ಕೊಡ್ತೀವಿ.
ಫೈನಲ್ ಎಲ್ಲಿ ಗಂಟೆ ಆಗುತ್ತೆ ಇನ್ನು?
ಸರ್, 4.30, 4.20ರ ಗಂಟೆ ಆಗುತ್ತೆ ಸರ್, ಅವರೇ ಮಾಡಿಸ್ಕೊತೀನಿ ಅಂತಂದ್ರೆ.
Okay. ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ, ಸರಿ, ಓಕೆ ಸರ್, ಮಾಡ್ಕೊಡ್ತೀನಿ sir.
Okay, thank you, sir.
ಅದಕ್ಕೆ.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ. ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.